ನಾಳೆ ಒಂದು ಕರ ಸರ್ಪ್ರೈಸ್ ವಿಡಿಯೋ ಅದ ನಮ್ಮ ಆಯಿಗೆ.
ತುಮ್ಕಲತ್ತತ್ ನೋಡೆ ಅವ್ವ, ತುಮ್ಕಲತ್ತತ್ ನೋಡೆ.
ಮಮ್ಮರ ಯಾಕ ಶಾಣ ಮಮ್ಮ? ಜೈ ಶ್ರೀರಾಮ್. ಆ, ಭಾರತದ ಜಿಲ್ಲೆ ಯಾವುದು?
ಬೀದರ್.
ಇವಾಗ ಅವ ಹಾಟ್ಸ್ಪಾಟ್ ಕೊಟ್ಟಾನೆ, ಫಾಲೋ ಬ್ಯಾಕ್. ಹಾಗೆ ನಮ್ದು ಪ್ರೈಮರಿ ಫ್ರೆಂಡ್ ರೀ. ಸ್ವಾಗತ ಸುಸ್ವಾಗತ my dear ಬಡಾಲಿಯರ್ಸ್, ನಿಮ್ಮ Golden loki guys. ಇವಾಗ ಟೈಮು ಹನ್ನೆರಡುವರೆ ಒಂದ್ ಆಗ್ಯದ್ರಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ ಅಂತಂದ್ರ, ನಿನ್ನೆ ಎಲ್ಲ ಸ್ವಿಮ್ಮಿಂಗ್ ಮಾಡಕ್ ಹೋಗಿದ್ ನೋಡ್ರಿ. ಸ್ವಿಮ್ಮಿಂಗ್ ಮಾಡ್ಲಕ್ ಹೋಗಿದ್ದಾಗ ಜಾಸ್ತಿ ಆಡಿ ಆಡಿ ಕಣ್ಣು, ಮೂಗು, ಕೆಮ್ಮು, ನೆಗಡಿ ಎಲ್ಲ ಬಂದ್ರಿ. ಪೂರಾ ಬಾಡಿನ ಫುಲ್ ಪೇನ್ ಆಗ್ಯದ. ಅದ್ರೊಳಗ ಅದ್ರೊಳಗ ಎಂದಿಲ್ದು ಅದು ಏನಂದಾರ ಸ್ಕ್ವಾಟ್ಸ್ ಹೊಡ್ದೇನ್ರಿ. ಅದನ್ನ ಮತ್ತ ಬಾ ಜಾಸ್ತಿ ಬಾಡಿನೇ ಫುಲ್ ಪೇನ್ ಆಗಿದ್ರಿ ನಮ್ಗೆ. ಅದಕ್ಕೆ ಹೇಳ್ತಾರೆ ರೆಸ್ಟ್ ಮಾಡಿ, ಇವಾಗ ಸ್ನಾನ ಮಾಡಿ. ಬಟ್ಟೆ ಹಾಕೊಂಡಿರೋ ನನ್ನೊಂದು ಪ್ಯಾಂಟ್ ಅದ್ರಿ, ವೈಟ್ ಸ್ನೋ ವೈಟ್ ಪ್ಯಾಂಟ್ ಅದ. ಅದ್ರ ಸಂಬಂಧ ನಾವು ಅದು ಕ್ಲೀನ್ ಮಾಡ್ಸದ ರೀ. ಒಂದ್ ಕಲಿ ಕುಂತದ್ರ ಅದಕ್ಕೆ ಚೂರು ಉಪ್ಪು ನಡೆದೇನ್ರಿ. ಈಗ ಯೂಟ್ಯೂಬ್ದು ಒಂದ್ ಸ್ವಲ್ಪ ಪೇಮೆಂಟ್ನು ಆಗಿಲ್ರಿ. ಆ ಪೇಮೆಂಟ್ ಅದ್ರ ಸಂಬಂಧ ಸ್ವಲ್ಪ ಎನ್ಕ್ವೈರಿ ಮಾಡ್ಲಂಗ್ ನಡೆದೇನ್ರಿ ಬ್ಯಾಂಕಿಗೆ. ಇದು ಬೆಳೆ ಹೊಟ್ಟಿಲ್ಲ ನೋಡ್ರಿ, ಹಂಗೆ ಅದ ಸ್ಟೆಪ್. ಫೋನ್ ಬಲ್ಲಿ ನಿಮ್ಮಲ್ಲಿ ಫೋನ್ ಸಿಮ್ ಯಾವ್ದ ರೀ? ಹಾ, ನಿಮ್ಮಲ್ಲಿ ಯಾವ್ದಾರ? ವಿಡಿಯೋ ಕಾಲ್ ರಿಸೀವ್ ಮಾಡು. ನೀನ್ ಮಾರಿ ನೋಡಿದೆ ಹೆಂಗದ ಕಾಣ್ಲತ್ತಿದ. ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ನಮ್ದು ಫಾಲೋ ಮಾಡ್ಯಾರ ಇವ್ರು. ಕಾಕಾ ಚಿಂಟೆ ಅವ್ರ ನಮ್ ಕಾಕಾರ ನೋಡ್ರಿ ಸರ್, ನಮ್ ಕಾಕರು. ಪ್ಯಾಂಟ್ ಇಸ್ತ್ರಿ ಕೊಡಮಂತ, ವಾಷಿಂಗ್ ಕೊಡಮಂತ ಬಂದಿದ್ರಿ. ಬಟ್ ನಮ್ ಕಾಕೋರ್ ಸಿಕ್ಕರು ಅವ್ರು, ಕೆಂಚನವ್ರು. ಅವ್ರ ಈಗ ಜ್ಯೂಸ್ ಕುಡಿಯಮ್ಮ ಕರ್ಕೊಂಡ್ ಬಂದ್ರು. ಹಂಗೆ ನಮ್ದು ಪ್ರೈಮರಿ ಫ್ರೆಂಡ್ ರೀ ಮೊರಾರ್ಜಿ ದೇಸಾಯಿದ ಪ್ರೇಮ್ ಸಾಗರ್ ಅಂತ. ಭಾಳ ಭಾಳ ಹುಷಾರಿದ್ದೀನ್ರಿ. ಸರಿ ಮಾತಾಡ್ಕೊಡ್ತಿಲ್ಲ ಒಟ್ಟವ. ಮೊನ್ನೆ ರೀಸೆಂಟ್ ಆಗಿ ಮದುವೆ ಆಯ್ತು. ಮದುವೆ ಕರೆದ್ರ ಜರ ಹೋಗೋದಾಗಿಲ್ಲ ನಮ್ಗೆ, ಸ್ವಲ್ಪ ಮನೆ ಮನೆ ಪ್ರಾಬ್ಲಮ್ಸ್ ಇದೇವಲ್ಲ, ಅದಕ್ಕೆ ಹೋಗೋದಾಗಿಲ್ರಿ. ಬಟ್ ನೆಕ್ಸ್ಟ್ ಮಗನ್ ತೊಟ್ಲಿಗೆ ಬಟ್ಲಿಗೆ ಕರ್ಕೊಂಡ್ ಹೋಯ್ತು. ಬರ್ತೇವೆ. ಈಗ ಕರ್ಲತ್ತಾರ, ಅವಾಗ ಕರೀತಾರ ಬಿಡ್ತಾರ. ಜ್ಯೂಸ್ ಆರ್ಡರ್ ಮಾಡಿದೆವು. ನೀವೆಂತಂದ್ರೆ ಜ್ಯೂಸ್ ಎಂತ ಕೊಡು ಸರ್, ನಡೀತದ್ರಿ. ಇದೇ ಕುಡ್ಸ್ರಿ ಅಂತಾರ್ರಿ, ಕುಡಿ ಅಮ್ಮಲ್ ನೋಡ್ರಿ ಇವ. ನೋಡಿದ್ರೆ ನಾ ಎಲ್ಲಿದ್ರಿ ಬಿ ನಾ ಕೊರ ನೋಡೇನವ ಅಮರಿ ಅವ ಮಗ ಗಂಟನೆ ಬೀರಪ್ಪನ ಮಗ. ಒಂದ್ ಮೊನ್ನೆ ಎಂಗೇಜ್ಮೆಂಟ್ ಆಗ್ಯದ, ಎಂಗೇಜ್ಮೆಂಟ್ ಕರೆದಿಲ್ಲ ಇವ. ಕಳಂಕ ಇದೀನಿ ದೋಷ ಹೆಸರು ಮೇಲೆ. ನೆನಪೇ ಹೆಂಗಿರಲ್ರಿ ದಂಡ ದೊಡ್ಡದ ನೋಡ್ದ. ಇಲ್ಲ ನೀ ನೀ ಇವ ಎಂಗೇಜ್ಮೆಂಟ್ ಮಾಡ್ಲಾ ಬಂದನ್ರಿ, ಬಾರ ದೋಸ್ತ ಕರೆದಿಲ್ಲ ಅವ. ಅವ್ರು ಜ್ಯೂಸ್ ಕುಡ್ಲತ್ತಾರ, ಜ್ಯೂಸ್ ಕುಡಿ ಅಂದಿಲ್ಲ ಅವ್ರು. ಅವ್ರ ಅಂತವ್ರು ಎಲ್ಲಾರು ಅಂದ. ಇಲ್ಲಿ ಪೂರ ವಸ್ತು ನಮ್ಮ ಮಂದಿ ನೋಡ್ರಿ. ಒಂದ್ ಎರಡು ಮೂರ್ ನಾಲ್ಕು ಐದು ಆರು ಏಳು ಎಂಟು ಎಂಟು ಮಂದಿ ಪೂರ ಜ್ಯೂಸ್ ಸೆಂಟರ್ ನಾವೇ.
ಕೈ ಪಾಂಡ ನೋಡು, ಕರಿ ಪಾಂಡ ಇವ್ರು. ದೋಸ್ತ ಫೋನ್ ಹೊಂಡ್ರಿ ಟಪ್ಪ ಅಂತ ಹೋಗೋದವ್ನಿಗೆ. ಅದ್ರಾಗೆ ಆಪಲ್ ಜ್ಯೂಸ್ ಕುಡಿಸ ಟಪ್ಪ ಎನರ್ಜಿ ಬರಲ್ಲ. Practice Nagesh, practice Nagesh, practice ಮಾಡ್ಸಮೇನು ನಾಗೇಶ್ ಮ್ಯಾರೇಜ್ ತನ ಪ್ರಾಕ್ಟೀಸ್ ಮಾಡ್ಸಮ.
ಬ್ಯಾಡ ಬ್ಯಾಡ, ಪ್ರಾಕ್ಟೀಸ್ ಏನ್ ಬೇಡ.
ತಿಂದದು. ಹಾ ಅಮ್ಮ ಬಂದ ಈಗ ಅದೆಲ್ಲದೆ ಯಾರಿಗೆ ಕೊಡ್ತಾನೆ ನೀವು ಕಳ್ಳ.
ವಿಡಿಯೋ ಮಾಡ್ದ
ಅವನಿಗೆ ಅವನಿಗೆ ಪ್ರಾಕ್ಟೀಸ್ ಮಾಡ್ಸದ ಈಗ ಮ್ಯಾರೇಜ್ ತನ. ನಮ್ ದೋಸ್ತ ಯಾವಾಗ ಬಿ ಕಮ್ಮಿ ಆಗಿರ್ಬಾರ್ದ್ರಿ, ಯಾವಾಗ್ಲೂ ಕಮ್ಮಿದೇ ಇರ್ಬಾರ್ದು ನಮ್ ದೋಸ್ತ್. ಅದು ನಮ್ ಬಾಳ ಒಂದು ಪ್ಲಸ್ ಪಾಯಿಂಟ್ ಅದ್ರಿ. ಪ್ರಾಕ್ಟೀಸ್ ಪ್ರಾಕ್ಟೀಸ್. ನಾಗೇಶ್ ಅವ್ರ ಕೈಗೆ ಏನು ಮೆತ್ಕೊಂಡಿದ್ದಲ್ಲ, ಏನದು? ಚಿಯಾ ಸೀಡ್ ಅದ ನೋಡ್ರಿ, ಅದಕ್ಕ ಚಿಯಾ ಚೀಸ್ ಅಲ್ಲತ್ತಾರ.
ಮೀಟರ್ ಬೇಕು.
ಒಂದ್ ದಿನದಾಗ ಮನುಷ್ಯ ಎಲ್ಲಿಂದ ಎಲ್ಲಿಗೆ ಬರ್ತಾನ ನೋಡ್ರಿ. ನಾ ಆಕ್ಚುಲಿ ಬಂದಿದ್ದೆ ನನ್ನ ಕೆಲಸ ಮಾಡ್ಕೊಂಡು ರೂಪಕ್ ಹೋಗು ಬಟ್ಟಿ ನಾನು ನನ್ನ ಪ್ಯಾಂಟಿಗೆ ಒಂದು ಕಲಿ ಬಿದ್ದಿದ್ರಿ, ಅದು ಡ್ರೈ ಕ್ಲೀನ್ ಕೊಡವಂತ ಬಂದಿದ್ದೆವು. ಬರಟಿಗೆನೆ ಇವ್ರು ಬಂದ್ರು, ಇವ್ರು ಬಂದ್ ನಂಗೆ ಈ ಕಡೆ ಕರ್ಕೊಂಡ್ ಬಂದ್ರು ಮಂಜ ನೋಡ್ರಿ ಮಮ್ಮರೇ.
ಸರ್ ಎಲ್ಲಿದ್ರಿ?
ನಮಸ್ಕಾರ, ಆರಾಮಿದ್ರಿ?
ಕಾ ಹೊಂಟಿಲ್ಲ ಈಗ ಯಾಕೋ.
ಬರ್ತೆ ಅವಾಗ ಅವಾಗ
ನಮ್ದು ಏನಾರ ಇನ್ವಿಟೇಷನ್ ಹಾಕ್ತಾರ ನಮ್ ದುಕಾನ್ ಅಂದ್ರೆ ಯಾಕೋ ಹಾಕಲೇ ಹೊಂಟ್ರಿ.
ನಡ್ದದ್ರಲ್ಲಿ ಭರ್ಜರಿ ಮಂದಿ ದಿಟ್ಟಿ ಮಾಡ್ಲತ್ತ ನೋಡ್ರಿ, ಮಂದಿ ದಿಟ್ಟಿ ಮಾಡ್ಲತ್ತ ನಿಮಗ್.
ನಡ್ದ್ರಿ ಜರ ಯಾವಾಗ ಯಾವಾಗ ಬಂದ್ ಹಾ ಡಿಟಿ ತೆಗಿಲತ್ತಿದ ಜರ.
ತೆಗಿರಿ ತೆಗಿರಿ ಅಂದ್ರ ಯಾವಾಗ ಕೇಳ್ದಾಗ ಮಂದಿ ಅಂತ ಅಲ್ಲಿ ಹಚ್ಚರು ಇಲ್ಲಿ ಹಚ್ಚರು ನಡ್ದಿ ಇಲ್ಲಿ ಭಾರಿ ನಡ್ದ್ರಿ, ಕೈ ಪುರ್ಸತಿಲ್ಲ ಅವ್ರಿಗೆ ಅಲ್ಲತ್ತಾರ ಮಂದಿ.
ಏನ್ ಹೇಳ್ಬೇಕು ಎಲ್ಲ ಜರ ಮಾಡ್ರಿ ಜರ ಬರ್ತೀರ ಅಂದ್ರ.
ದೃಷ್ಟಿ ಮಾಡ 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 ನಾಷ್ಟದ ಮಾಡಿದ್ರಲ್ಲ.
ಮಿರ್ಚಿ ಬಜೆ ಅದೇ ತಿಂದ್ ಹೋಗ್ಯಾರ, ಅದು ನಾ ಬಂದಿನೇ ಇಲ್ಲ ವಿಡಿಯೋದಾಗ.
ಆ ಹಾ ಬಿರ್ಸ್.
ನಾವು ನೋಡಿದೆವು, ಲೈಕ್ ಶೇರ್ ಮಾಡಿದೇವ್ ನೋಡ್ರಿ.
ಹಾ thank you thank you. ಅದಕ್ಕೆ ರೀ ನಾ ಒಂದ್ ಕೆಲಸ ಮಾಡ್ಲಾ ಬಂದ ಒಂದ್ ಕೆಲಸ ಮಾಡ್ತೀರಿ ಊರಾಗ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ವಾಪಸ್ ಹೋಗ್ಬೇಕಂದೇವು. ಮತ್ತ ನಮ್ ನಾಗೇಶ್ವರದು ಮ್ಯಾರೇಜ್ ಏನದ?
ಮ್ಯಾರೇಜ್ ಅದ, ಅವ್ರದ್ದೇನೋ ಸ್ವಲ್ಪ ಫೋಟೋ ತರ ಇದ್ದು ಅದಕ್ಕೆ ನಡೆದಿದ್ದು.
ಹಾ ಹಾ ಮ್ಯಾರೇಜ್ ಅದಲ್ರಿ, ಅದ್ರ ಸಂಬಂಧ ಫೋಟೋಗ್ರಾಫರ್ ಜೊತೆ ಏನೋ ಫೋಟೋ ಇತ್ತು ಹಂಗೆ ಮಾತಾಡೋದಂತ ಅದ್ರ ಸಂಬಂಧ ಕನಕಟ್ಟ ನಡೆದೆ ನಾವು. ಇದು ಮಣಿನಗರ ಅದ ನೋಡ್ರಿ, one of the best and best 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 temple ರೀ ಇದು ನಮ್ಮ ಏರಿಯಾದಾಗೆ. ತಿನ್ರಿ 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 ಬಜೆ ತಿನ್ರಿ, ನೀರ್ ಕೊಡ್ರಿ ಕಾಯ್ಕ. ಹಳ್ಳಿ ಊರಾಗ ಅದು ಗ್ರಾಮ ಪಂಚಾಯತ್ ಅದ ನೋಡ್ರಿ, ನಮ್ಮ ಊರ್ ಕಡೆ ಹೆಂಗಿರ್ತದ ನೋಡ್ರಿ ಹಳ್ಳಿ ಊರ್ ಗ್ರಾಮ ಪಂಚಾಯತ್. ಬಂದಿ ಕೆಲ್ಸ ಆಯ್ತು ಆಗ್ಯದ್ರಿ. ನಾಗೇಶ್ವರಲ್ಲಿಂತರ ಗಾಡಿಗೆ ಬೆನ್ನ ಹಚ್ಚಿ ಸ್ಪ್ರೈಟ್ ಕುಡ್ದೆವು, ಮಾಜಾ ಕುಡ್ದೆವು. ನಮ್ ಸಾಗರನ್ ಏನಾರ ಕೇಳ್ರಪ್ಪ. ಸಾಗರ್ ಹೇಳಪ್ಪ ಏನು ಇವಾಗ ಅವ ಹಾಟ್ಸ್ಪಾಟ್ ಕೊಟ್ಟಾನ, ಫಾಲೋ ಬ್ಯಾಕ್ ಮಾಡ್ಬೇಕಂದ್ರಿ. ಐ ಕಡಬವು ಸಾಗರ್ ಹಿಂದಕ್ಕಿನ ಜನ್ಮದಾಗ ಕಾಡಿ ಕಪ್ಪಿದ್ದೇನ್ರಿ, ಈಗ ಮನುಷ್ಯರದಾಗ ಬಂದನ. ಏ ಅಪ್ಪಿ ಹತ್ತನೇ ಪರೀಕ್ಷೆ ಏನ್ರೋ ಕುಂಡಿ ಬುಡಿಕೆ ಬಂದ್ ನಿಂತ್ ನೋಡ್ರಿ. ನಮ್ಮ ಸರ್ಕಾರಿ ಶಾಲೆ ಹುಡುಗರು ಎಷ್ಟು ಹುಷಾರನ್ನ ನೋಡೋಣ. ಆ ಭಾರತದ ಜಿಲ್ಲೆ ಯಾವುದು? ಬೀದರ್.
ಇಳ್ದೈತದೆ.
ಕರೆಕ್ಟಾಗಿ ಕೇಳ್ತೇನೆ. ಕರ್ನಾಟಕದ ರಾಜಧಾನಿ ಯಾವುದು?
ಬೆಂಗಳೂರು.
ಎಷ್ಟು ಸ- ಸಂಧಿಗಳು ಎಷ್ಟು?
ಏಳು.
ಯಾವ್ಯಾವ?
ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ.
ಎಷ್ಟು ಸಾಕು, ಎಷ್ಟು ಸಾಕು. Thank you so much. ಯಾವ್ದಾರ ಒಂದು ಕ್ವಶನ್ ಕೇಳಿದಾಗ ಅದು ಕರೆಕ್ಟ್ ಕೇಳೋಣ ತಪ್ಪು ಕೇಳೋಣ ಫಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊ. ಅವ್ನು ಏನು ಕೇಳಿದ್ರಿ ಓದ್ತೀರಿ?
ಭಾರತದ ಜಿಲ್ಲೆ ಯಾವ್ದು?
ಅವ ತಪ್ಪದರಿಂದ ಅನ್ಬೇಕಿತ್ತು ನನಗದು.
ನಮ್ ಜಿಲ್ಲೆ ಯಾವ್ದ ಅಂದ್ರ ಬೀದರ್ ಅಂದ್ರ.
ಭಾರತಕ್ಕೆ ಜಿಲ್ಲೆ ಇರ್ತದ.
ಅಲ್ಲಿಂದ ಬರ್ಬಂದ.
ದೇವ್ರಗುಡಿಗೆ ಬಂದಿದ್ದೆವು, ದರ್ಶನ ಮಾಡ್ಕೊಂಡು ಬಹಳ ದಿನ ಆಯ್ತಂತ ನಮ್ಮ ವೆಂಕಟರೆಡ್ಡಿ ಬರಲ್ರಿ.
ಫೋಟೋ.
ಹೆಂಗೆ ನಿಂತ ನೋಡ್ರಿ ಅವ್ರು, ರಾಜ ಮನೆ ತಂದವ್ರು. ಬಾನು ಫೋಟೋಗ್ರಾಫರ್ ನೋಡ್ರಿ ಅವ್ರು. ಜೈ ಶ್ರೀರಾಮ್. ಚೀರ್ಬೇಕು, ನಮ್ಮ ಚೀರದ್ರಲ್ಲಿ ಒಂದು ದಮ್ ಇರ್ಬೇಕು. ಈ ರೀತಿ ಬಾಡಿ ಇರ್ಬೇಕು ನೋಡ್ರಿ. ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ತೆಳ್ಳಗ್ನೂ ಅಲ್ಲ, ಜಾಸ್ತಿ ಓವರ್ ಮಸಲ್ಸ್ನೂ ಇಲ್ಲ. ನಾವು ಈ ರೀತಿ ದಪ್ಪ ಆಗ್ಬೇಕಂದ್ರೆ ಏನೇನು ನಾವು ಕೆಲಸ ಮಾಡಿರಿ? ನಮ್ಮ ನಾಗೇಶು ಕ್ಯಾಮ್ರಾದಾಗ ಕ್ಯಾಮ್ರಾ ಲೆನ್ಸ್ ಫೋಟೋ ತೆಕ್ಕೊಬ್ರಿ, ಕ್ಯಾಮ್ರಾ ಲೆನ್ಸ್ ಬರಲ್ರಿ ಅವ್ರು. ನಮ್ಮ ಸಾಗರ್ ಅವ್ರಿ, ಅವ್ರ ಲಗ್ನದಾಗ ಕ್ಯಾಮ್ರಾ ಗಿಮ್ರಾ ಹಿಂಗೆ ಫೋಟೋದ ಹೊಡ್ಲತ್ತಾರ ಅಂದ್ರೆ ಅವು ಫ್ಲ್ಯಾಶ್ ಲೈಟೇ ವರ್ಕ್ ಮಾಡಲ್ಲ ರೀ. ಅವ್ರ ಪೋಸ್ ನೋಡಿ, ಅವ್ರ ಪೋಸ್ ನೋಡಿ ದೊಡ್ಡ ದೊಡ್ಡ ಮಾಡಲ್ಸ್ ಕೂಡ ಕನ್ಫ್ಯೂಸ್ ಆಗಾರ್ರಿ ಅವ್ರ ಪೋಸ್ ನೋಡ್ರಿ ಅವ್ರದ್ದು. ಇವಾಗ ಜಾಸ್ತಿ ನಮ್ಮ ಅವ್ರ ನಾಗೇಶ್ ಅವ್ರದ್ದು ಫೋಟೋ ಸಂಬಂಧ ಹೋಗಿದೇವಲ್ರಿ ಕನ್ಕಟ್ಟ. ಹೋಗಿ ಜಾಸ್ತಿ ತಿರುಗಿ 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 ಭಾಳ ಬಿಸಿಲದು ಬಡ್ದು ಬಾಡಿ ಎಲ್ಲ ಭಾಳ ಟೈರ್ಡ್ ಆಗ್ಯದ, ಹಸಿವೆ ಒಂದ್ ಆಗ್ಯದ. ಅದಕ್ಕೆ ನಾಗೇಶ್ ಅವ್ರು ನಮಗೆ ಇಲ್ಲಿ ಊಟ ಮಾಡ್ಲಿಕ್ಕೆ ಕರ್ಕೊಂಡ್ ಬಂದಾರ. ಅವ್ರದೊಂದು ಚಿಕನ್ ಬಿರಿಯಾನಿ, ಇವ್ರದೊಂದು ಚಿಕನ್ ಬಿರಿಯಾನಿ, ಇವ್ರದೊಂದು ಚಿಕನ್ ಬಿರಿಯಾನಿ, ಇಲ್ಲಿ ಚಿಕನ್ ಬಿರಿಯಾನಿ ಅದ ರೀ. ನಾಲ್ಕು ಚಿಕನ್ ಬಿರಿಯಾನಿ ಅದ ಬಿರಿಯಾನಿ ಅದ ಒಂದ್ ಎಗ್ ಬಿರಿಯಾನಿ ನನಗೆ. ಅದು ನೆನ್ಸ್ಕೊಂಡ್ ಮಾಡ್ಕನೆ ಬಂದ್ ನೋಡ್ರಿ ಈಗ. ಇದು ನನಗೆ ಈಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡ್ರ ನೋಡ್ರಿ, ಹಾಕೊಂಡ್ರಿ ಅದ್ ಅದ್ರೊಳಗೊಂದ್ ಸ್ವಲ್ಪ ಅದ್ರೊಳಗೊಂದ್ ಸ್ವಲ್ಪ ಅದ್ರೊಳಗ್ ಸ್ವಲ್ಪ ಉಳಿದ್ರಿ. ಆಮೇಲೆ ಎಲ್ಲ ನಾಗೇಶ್ ಬೋಲೋ ಭಾರತ್ ಮಾತಾ ಕಿ ಜೈ ಅಂತೇಳಿ. ಬಸ್ ಬಂದಾಗ್ಯದ ನೋಡ್ರಿ. ಇದು ಯಾಕೋ ಏನೋ ನಮ್ K S R T C bus ಒಂದ್ ಗಾಡಿ ಮೇಲೆ ಇಬ್ಬರೇ ಕುಂದೋಡ್ದೇವ್ರಿ ನಾವು. ಮಮ್ಮರ ಯಾಕ ಶಾಣ ಮಮ್ಮ? ಹಾ ರೀ.
ನೋಡ್ರಿ ಅವ್ರು ಹೇಳ ಅನ್ಕೊಂಡ ಆಟ್ರೆ ಆಟ್ರೆ ಮತ್ ಬೈಬ್ಯಾಡ್ದಂತಿ. ನಾಲ್ಕು ಮಂದಿ ಸಲಗೆ ಗಾಡಿನಾಗ ಖಾಲಿನೇ ಅದ. ನೂಕೆ ನೂಕ್ಲತ್ತಾರ ಅಷ್ಟು ಮಂದಿ ಆಗಿ.
ನೋಡ್ರಿ ಬಸ್ ಖರಾಬ್ ಆಗ್ಯದ್ರಿ ನಮ್ಮ ಊರ್ದಾಗ. ನಮ್ಮ ಊರ್ ಮಮ್ಮರಿ ಕುಡ್ಕೊಂಡ್ರಿ ನೋಡ್ ನನ್ ಗಾಡಿ ಮೇಲೆ. ನಮ್ಮ ಊರ್ ಸಿಟಿದಾಗ ನೋಡ್ರಿ ಅವ್ರು ಫಾರಿನರ್ಸ್. ಗೋವಾ ಬೀಚ್ದಾಗ ಒಂದ್ ಬಲೆ ಫೀಲ್ ಐತವ್ರಿ.
ಮುಂಜಾನೆ ಒಂದ್ ಏನೋ ಒಂದು ಸುಮ್ಮನೆ ಕೆಲಸ ಒಂದು ಅದು ಪ್ಯಾಂಟ್ ಡ್ರೈ ಕ್ಲೀನಿಂಗ್ ಕೊಡಬೇಕು, ಹಂಗೆ ಶಿಫ್ಟ್ ಕೊಡಂತ ಹೋಗ್ಬೇಕು ಕರ್ನಾಟಕ ಬ್ಯಾಂಕಿನಾಗ, ಹಂಗೆ ಮೊಬೈಲ್ ಕವರ್ ಹಾಕ್ಬೇಕಂತ ಮನೆಗಿನ ಹೊರಗೆ ಆಗಿದೆ ರೀ. ಎಷ್ಟು ಒಂದ್ ಎರಡ್ ಆಗಿತ್ತು ಅವಾಗ ಹೊರಗೆ ಆಗಿದೆ. ಒಂದೂ ಕೆಲಸ ಆಗಿಲ್ರಿ, ಬಂದಿದ್ದೀವಿ ಇವತ್ತು. ಸುಮ್ಮನೆ ಅವ್ರ ಜೊತೆ ತಿರುಗಾಡ್ಲಕ್ಕ ಆ ಕಡೆ ಹೋದ, ಅಲ್ಲಿ ಟೈಮ್ ವೇಸ್ಟ್ ಆಯ್ತು. ಮತ್ತೆ ಇಲ್ಲಿ ಬಂದೆ ರೀ. ಒಂದೇ ಕೆಲಸ ಆಗಿದ್ದು, ಒಂದೇ ಕೆಲಸ ಆಗ್ಲತ್ತ ನೋಡ್ರಿ, ಸ್ಪ್ರಿಂಗ್ ಹಾಕೋದು ಒಂದೇ ಕೆಲಸ. ಸ್ಟೈಲ್ ಹೆಂಗಾದ್ರೂ ಉದ್ದಾರ ಐತೇವ್ ನಾವು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕ್ರಿ. ಸೊ ನಾಳೆಗೆ ನಮ್ಮ ಮಾಯಿಗೊಂದು ಸೀರೆ ಗಿಫ್ಟ್ ಕೊಡ್ಬೇಕಲ್ಲ ರೀ, ಸರ್ಪ್ರೈಸ್ ಸಾಯಿಲ್ ಸೀರೆ ಒಂದ್ ಹತ್ತು ಸಾವಿರ ರೂಪಾಯಿ ಕೊಡಮಲ್ ಕೊಡಂತ್ರೆ ನಮ್ ಸಾಯಿಲ್ ಹೇಳ್ತಾರ ಅಂದ್ರ ಮಾಡ್ಬೇಕಾಯ್ತು. ಸ್ಪೆಷಲ್ ಇಲ್ಲ, ಲೈಫ್ ಟೈಮ್ ನನ್ನ ಏನೋ ಮಾಡ್ಬೇಕಾಗಿತ್ತು, ಗಳಿಸಿ ರೊಕ್ಕದ ಕೊಡಮಂತ ಸ್ವಲ್ಪ ರೊಕ್ಕ ಬಂದವ, ಅದೇ ಕೊಡಮಂತ ಪ್ಲಾನ್ ಅದ. ಸ್ಪ್ರಿಂಗ್ ಬಿದ್ದು ಸರಿಯಾಗ ಇದು ಆಕ್ಚುಲಿ ಮೊದ್ಲೇ ಹಾಕ್ಸೋದಿತ್ತು, ಸೊ ನಾನು ಹಣೆ ಬರ್ಕರದಿತ್ತು. ಸಬ್ಸ್ಕ್ರೈಬರ್ ನೋಡ್ರಿ, ನಂಗೆ ನೋಡಿ ಚೀರ್ಲತ್ತ ಚೀರ್ ಒಂದ್ಸಲ. ನಮ್ ಊರ್ ಕಡೆ ಹೊತ್ತು ಹೋದ್ರ ಸಾಕ್ರಿ, ಹಿಂಗೆಲ್ಲ ರೋಡ್ ಮೇಲೆಲ್ಲ ಕರುಗಳಾಗ್ಲಿ ದನಗಳಾಗ್ಲಿ ಹೊಲಕ್ ಹೋದವರಾಗ್ಲಿ ಜಾಸ್ತಿ ಅಡ್ಡಾಡ್ತಾರೆ. ಈ ಟೈಮ್ನಾಗ ಇಂಪಾದ ತಂಪಾದ ಗಾಳಿ ಬೀಸ್ತದ್ರಿ. ಇವ್ರು ಇವ್ರ ಹೆಸರು ಲಾಲ್ ಸಾಹೇಬ್ ಅದ ನೋಡ್ರಿ.
ಹಾಂ ಹಾಂ ನಾವು ನಾವು ಏನು ಮಾಡೋದಿಲ್ಲ, ನಾವು ನಾವು ಊರಾಗ ಬಾಜೆ ಬರ್ತದೆ, ಬಾಜೆ ಬರ್ತದೆ.
ಏನ್ ಮಾಡ ಹೊಂಟ್ರಿ ಈಗ ನೀವು? ಏನ್ ಮಾಡತ್ತೀರಿ ಊರಾಗ? ಹಾ, ಮತ್ ನೀವು ಯಾರೇ ಆಗೋಗೋ ಮಾತಾಡಿದ್ದೀರಂತಲ್ಲ,
ಏ ಇಲ್ರಿ, ನಾವು ಯಾರಿಗೂ ಮಾತಾಡಿಲ್ಲಪ್ಪ, ಇಲ್ರಿ, ಏ ಇಲ್ಲಪ್ಪ.
ಹಂಗೆಲ್ಲ ಮಾಡ್ಲಕ್ ಹೋಗ್ಬೇಡ್ರಿ. ನಿಮಗ ಏನದ ಅಂತಾರ, ನಿಮ್ಗೆ ಏನಾಗ್ಬೇಕು ಇವ್ರು ಮತ್ತೆ?
ಮುತ್ಯ
ಆ ಅದೇ ತಿಗ್ಲದ್ದ ಈಗ ನಮ್ಮ ಊರು ಆ ವಿಡಿಯೋ ಯಾಕೆ ಹಾ ಜರ ಪಿಂಗಿ ಹೋದ್ರಿ.
ಹಾಂ, ಯಾಕದಲ್ಲ ಹಾಂ, ಈಗೆಲ್ಲ ಪುಂಗಿ ಎಲ್ಲಿ ಇಲ್ಲ ಇಲ್ಲ ಯಾವ ಬರ್ಲಿಗಲ್ಲ ಸಿಕ್ಕಿದ್ರು
ಈಗ ಪಿಂಗಿ ಎಲ್ಲದ
ಪ್ಯಾಕ್ ಆಗ್ಯಾವ.
ನಮ್ಮ ಊರಾಗ ನಮ್ಮ ಊರಾಗ ನಮ್ಮ ಊರ ಹಲಿಗಾರ ನೋಡ್ರಿ ಇವ್ರು. ನಮ್ಮ ಊರಾಗ ಎಲ್ಲಿ ಏನಿದ್ರಿ ಫಸ್ಟ್ ಇವ್ರೇ ಹೋಯ್ತಾರ.
ಹಾಂ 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 ಹೊಟ್ಟೆ ಹೊಟ್ಟಿದ
ಇವ್ರು ಇಲ್ದ್ರ ಮುಂದಕ್ಕೆ ಹೋಗಲ್ಲ ಅದು. ಇದು ನೋಡ್ರಿ ಹೆಂಗ್ ನೋಡ್, ಇವ ಹೆಂಗ್ ನೋಡ್ತಾರ ನೋಡ್ರಿ.
ಕೊಟ್ರಿ ಅದು.
ಬೆಲ್ಲನೇ ತಿನ್ಬೇಕಮ್ಮ, ಸಕ್ರೆ ತಿನ್ನಬಾರ್ದು, ಬೆಲ್ಲನೇ ತಿನ್ಬೇಕು.
ನೀವು ತಂಬಾಕ್ ತಿನ್ರಿ.
ತುಂಬ್ಕೊಲತ್ತತ್ ನೋಡೇ ಅವ್ವ, ತುಂಬ್ಕೊಲತ್ತತ್ ನೋಡೇ ತಾಯಿ.
ನಮ್ ಎಲ್ಲರಿಗೆ ನಮ್ ದೊಡ್ಡ ಬೆಲ್ಲ ತಿನ್ನು ಅಂತಲ್ಲ, ಬಟ್ ಆಕಿ ತಂಬಾಕ್ ತಿಂತಾಳ. ಇಂಥದ ಗತ್ತು ಹೆಂಗದ ನೋಡು ಮಮ್ಮ. ನಮ್ ದೊಡ್ಡ ಇಲ್ಲಿ ಕುಂತ್ರಿ ಟೈಮ್ ಪಾಸ್ ಮಾಡತ್ತಾಳ ಇಲ್ಲಿ. ಬೆಳಗ್ಗೆ ಆದ್ರೆ ಹೊತ್ತು ಯಾವಾಗ ಹೋಯ್ತದ ನಂಬೋದು, ಹೊತ್ತು ಹೋದ್ರೆ ಬೆಳಗ್ಗೆ ಯಾವಾಗ ಆಯ್ತದ ನಂಬೋದು.
ಅಯ್ಯ ಆಡ್ಲತ್ತಾರೇನು?
ವಯಸ್ಸಾದವ್ರು ಇದೇ ಜೀವನ. ಯಮ ನಿನ್ ಲಗ್ನ ಎಷ್ಟು ವರ್ಷಕ್ಕೆ ಆಗ್ಯದ?
ಏನಪ್ಪ
ಆ
ನಾವು ಸಣ್ಣಂದಿಲ್ಲ.
ನಾಲ್ಕೈದು ವರ್ಷಕ್ಕೆ ಹೆಂಗಾಗಿದೆ?
ಏ ಹೋಗ, ನಂಗೆ ಗೊತ್ತಿಲ್ಲಪ್ಪ,
ಎಷ್ಟು ವರ್ಷ ಆಗ್ಯದ ಹೇಳ? ಚಪ್ಪು
ನನಗೆ ಗೊತ್ತೇ ಇಲ್ಲಲ್ಲ ಚಪ್ಪೇನು ಲೇದಮ್ಮ.
ಚಪ್ಪಮ್ಮ.
ಯಾರ ಲಗ್ನದಾಗ ಬಂದೀವಿ? ನಿಮ್ಮ ಲಗ್ನದಾಗ ಕೊಟ್ರ, ಜಗಪ್ಪಣ ಲಗ್ನದಾಗ ಕೊಟ್ರ ಅಂತ ಕೇಳಿ. ಬಕೆಟ್ ಕೊಡವಿ ಅವ್ರ ಲಗ್ನದಾಗ ಕೊಟ್ಟಿವ, ಚಪ್ಪಲಿ ಬಿ ಲಗ್ನದಾಗ ಕೊಟ್ಟಿವ ನಾವು. ಅಡಿಗೆ ಅಡಿಗೆ ಹೋಗೋ ಚಪ್ಪಲಿ ಅವ್ರಿಗೆ. ನಮ್ಮ ಹಳ್ಳಿ ಊರಾಗ ಹೆಣ್ಮಕ್ಳಿಗೆ ಎಟ್ ಮಾನಸ್ಬೇಕು ನೋಡ್ರಿ. ಮುಂಜಾನೆ ಒಂಬತ್ತಕ್ಕೆ ಹೋದ್ರೆ ಸಂಜೆ ಮಧ್ಯಾಹ್ನ ಎರಡಕ್ಕೆ ಬರ್ತಾರಲ್ಲ ಚಂದ ಮಕ್ಳು.
ಹ್ಞೂ.
ಸಂಜೆಗೆ ಎರಡಕ್ಕೆ ಬರ್ತಾರೆ ರೀ ಬ್ಯಾಸ್ಗೆ ಟೈಮ್ನಾಗ ಬಿಸಿಲು.
ಸಂಜೆಗೆ ಎರಡಕ್ಕ?
ಮಧ್ಯಾಹ್ನದ ಎರಡಕ್ಕೆ, ಮಧ್ಯಾಹ್ನದ ಎರಡು, ಮುಂಜಾನೆ ಒಂಬತ್ತಕ್ಕೆ ಹೋಗಿ ಮಧ್ಯಾಹ್ನದ ಎರಡಕ್ಕೆ ಬರ್ತಾರಂತ್ರಿ.
ಹ್ಞೂ
ಎಷ್ಟು ಸಂಬಂಧ ಎರಡು ನೂರು ರೂಪಾಯಿ ಸಲುವಾಗಿ ದುಡಿತಾರೆ ಅವ್ರು.
ಹ್ಞೂ
ಎಷ್ಟು ಜನ ಕಷ್ಟ ಪಡ್ತಾರೆ. ಬಿಸಿಲಾಗ ಬಿಸಿಲದು ಬಡಿತು ಅಂದ್ರೆ ಮಾರಿ ಕರ್ರಗೈತ್ರಿ ಹೆಣ್ಮಕ್ಳು.
ಹ್ಞೂ ಹ್ಞೂ
ಬಿಸಿಲು ಬಡಿದು ಉರಿ ಚಳಿ ಬರ್ತಾವ. ಅದೇ ದೋನ್ಸೆ ಗಳಸದ ಹೆಂಗಾರಾಯ್ತು, ದೋನ್ ಹಜಾರ್ ರೂಪಾಯಿ ಹೋದ ದವಾಖಾನಿ, ಅದು ಒಂದು ಕಡೆ ಉಳೀತು. ಅದೇ ಈಗಿನ ಪರ್ಗಳು ಏನು ಮಾಡ್ತಾವ್ರಿ ಅಂದ್ರೆ ಚಾ ಏ ಮಂಜರ ಗಪ್ಪೆ ಹ್ಞೂ ಒಳಬಡ ಒಂದು ಮಾತು ಹೇಳ್ದೆ ಇಲ್ಲಿ ಅದ್ರ ಚಲೋ ಮಾತು ಹೇಳ್ದೇವ್ರಿ.
ಶ್ರೀಶೈಲ.
ಯಾವುದೇ ಪರ್ಗಳು ಎಲ್ಲರ ಹೋಟೆಲ್ದಾಗ ಕುಂತು ಅಂದ್ರೆ ದೋನ್ಸೆಲ್ ದೋನ್ ಹಜಾರ್ ಖರ್ಚು ಮಾಡ್ತಾವ. ರೊಕ್ಕದ ಬೆಲೆನೇ ಗೊತ್ತಿಲ್ಲ ಅವ್ರಿಗೆ. ಹೆಣ್ಮಕ್ಳು ದೋನ್ಸೆ ರೂಪಾಯಿ ಸಲುವಾಗಿ ಕಷ್ಟ ಪಡ್ಲತ್ತ.
ಹೋಗಿ ದಿನ ಕುಡಿದು ಬರೋದೇ ನಡೆಸಿಲ್ಲ.
ಅಡಸೆ ಇಲ್ಲ. ಈ ನಮ್ಮ ದೊಡ್ಡವ ಒಂದು ನಮ್ಮ ಜೋ ಮಾಡ್ತಾಳ ಅಂತಂದ್ರೆ ಪಾಪಡ್ ಕೊಟ್ಟಳ್ರಿ ಈಗ.
ಅಯ್ಯ, ನಾನು ಏನು
ಅದೇಮ್ಮ ನೀ ಕರೆದಿದೆ.
ನಿಮ್ಮ ಮೈನೆ ಕರ್ದಾರಪ್ಪ.
ಹಾಂ, ಪಾಪಡ್ ತಿಂದು ನೀರು ಕುಡಿದು ನಮ್ಮ ಮನೆ ನಾವು ಮಕ್ಕೋತಾರೆ ಇವತ್ತು.
ಹ್ಞೂ ಹ್ಞೂ ಹ್ಞೂ.
ನಾಳೆ ಒಂದು ಕರ ಸರ್ಪ್ರೈಸ್ ವಿಡಿಯೋ ಅದ ನಮ್ಮ ಮಾಯಿಗೆ, ಅದು ಮಾಡೋದ ಹೋಗಿ.